ಹಾಯ್ ಎಲ್ರಿಗೂ ನಮಸ್ಕಾರ ತುಂಬ ತುಂಬ ಸಂತೋಷ ಆಗ್ತಿದೆ ಏನಂದರೆ ಇಪ್ಪತ್ತಾರು ವರ್ಷಗಳ ನಂತರ ಮತ್ತೆ ಎ ರೀ ರಿಲೀಸ್ ಆಗಿ ಇಷ್ಟು ದೊಡ್ಡದಾಗಿ ಮತ್ತೆ ಅಭಿಮಾನಿಗಳು ಅದೇ ಅಭಿಮಾನಿಗಳು ಮತ್ತು ಹೊಸ ಅಭಿಮಾನಿಗಳು ಪ್ರೋತ್ಸಾಹ ಕೊಟ್ಟಿದ್ದಾರೆ ಅದಕ್ಕಾಗಿ ನೀವೆಲ್ಲರೂ ಸೇರಿದಿರ ಅಲ್ಲಿ ಈ ಒಂದು ಸಂತೋಷನ ಹಂಚ್ಕೊಳ್ಳೋಕ್ಕೋಸ್ಕರ ಒಂದು ಸಮಾರಂಭನ ಮಾಡ್ತಾ ಇದ್ದೀರಾ ನಾನು ಅಲ್ಲಿರಬೇಕಾಗಿತ್ತು ಕಾರಣ ಅಂತಗಳಿಂದ ನಾನು ಹಂಗೇರಿಗೆ ಬಂದಿದ್ದೀನಿ ಯಾಕಂದರೆ ನನಗೆ ಗೊತ್ತಿರಲಿಲ್ಲ ನನಗೆ ಒಂದು ಒಂದು ವಾರನ ಒಂದು ಹತ್ತು ದಿನ ಮುಂಚೆ ರೀ ಏರಿಲೀಸ್ ಮಾಡ್ತಾರೆ ಅಂತಿದ್ರೆ ನಾವೆಲ್ಲ ಸೇರಿ ಒಂದು ದೊಡ್ಡದಾಗೋ ಪ್ಲ್ಯಾನ್ ಮಾಡ್ಬೋದಾಗಿತ್ತು ಪರವಾಗಿಲ್ಲ ಅದೇನೋ ಒಂದು ಪಾಪ ಅವ್ರದ್ದು ಡಿಸ್ಟ್ರಿಬ್ಯೂಟರ್ಗಳು ಏನೋ ಕಾರಣಗಳಿಂದ ಸ್ವಲ್ಪ ಕೊನೆ ಅಲ್ಲಿ ಮಾಡಿದ್ದಾರೆ ಆದರೂ ಕೂಡ ಕೊನೆ ಮೂಮೆಂಟಲ್ಲಿ ಮಾಡಿದ್ರು ಕೂಡ ಫಸ್ಟು ನಾಲ್ಕು ಥಿಯೇಟ್ರ್ ಐದು ಥಿಯೇಟ್ರ್ ಮಾಡ್ಬೇಕಂತವರು ಇನ್ನೂ ಏನೋ ಒಂದು ಸುಮಾರು ಒಂದು ನೂರು ನೂರೈವತ್ತು ಥಿಯೇಟ್ರ್ ಮಾಡಿದ್ದಾರೆ ತುಂಬ ಚೆನ್ನಾಗಿ ಮಾಡಿದ್ದೀರಾ ಶಂಕರ್ ಅವರೇ ತುಂಬ ಧನ್ಯವಾದಗಳು ಆಮೇಲೆ ಅಲ್ಲಿ ಸೇರಿರುವಂಥ ಎ ಚಿತ್ರ ನಿರ್ಮಾಪಕರು ಮೂಲ ಕಾರಣ ನೀವು ಆಮೇಲೆ ನಮ್ಮ ಜಗನ್ನಾಥ್ ಅವರ ಮಗ ಆಮೇಲೆ ಈ ಚಿತ್ರಕ್ಕೆ ಅದ್ಭುತವಾದಂಥ ಸಂಗೀತ ಕೊಟ್ಟಂಥ ಗುರುಕಿರಣ್ಣವರು ನಮ್ಮ ಕ್ಯಾಮ್ರಾಮನ್ ವೇಣು ಅವರು ಆಮೇಲೆ ಈ ಚಿತ್ರದಲ್ಲಿ ವರ್ಕ್ ಮಾಡಿರುವಂಥ ರಾಮು ಲೋಕಿ ಎಲ್ಲರೂ ಸೇರಿದ್ದೀರಾ ಅವರೇ ತುಂಬ ಥ್ಯಾಂಕ್ಸ್ ನೀವೂ ಸೇರಿದ್ದೀರಾ ಎಲ್ಲ ಒಂದು ಸಂಭ್ರಮ ಆಚರಿಸ್ತಾ ಇದ್ದೀರಿ ಎಲ್ಲರೂ ಒಳ್ಳೆಯದಾಗಲಿ ಕೊನೆಯದಾಗಿ ಆಮೇಲೆ ನಮ್ಮ ಪತ್ರಕರ್ತರ ಮಿತ್ರರು ಅವರು ಮೊದಲು ಕೊನೆ ಯಾವಾಗಲೂ ಇರ್ತಾರೋ ಅವರು ಅವಾಗ ಇಪ್ಪತ್ತಾರು ವರ್ಷಗಳ ಹಿಂದೆ ಬಂದು ಭೇಷ್ ಅಂತ ತಟ್ಟಿ ಇವತ್ತು ನೋಡಿ ಇವತ್ತು ಕೂಡ ಆ ಚಿತ್ರ ನಾಗಾಲ್ ಓಡ್ತಾ ಇದೆ ಇದಕ್ಕೆಲ್ಲ ನಿಮ್ಮ ಹಾರೈಕೆ ನಿಮ್ಮ ಆಶೀರ್ವಾದ ಕಾರಣ ಆಮೇಲೆ ಎಲ್ಲದಕ್ಕಿನ್ನ ಮುಖ್ಯವಾಗಿ ನಮ್ಮ ಅಭಿಮಾನಿ ದೇವರುಗಳು ನಿಜವಾಗ್ಲೂ ಅವರು ಈ ಸಿನಿಮಾನ ಒಂದೊಂದು ಶಾಟ್ನು ನಿಲ್ಲಿಸ್ಕೊಂಡು ಫ್ರೀಸ್ ಮಾಡಿ ಅದನ್ನ ಎಂಜಾಯ್ ಮಾಡೋ ರೀತಿ ನೋಡ್ರೆ ನನಗೆ ಎಷ್ಟು ಇದಾಯಿತು ಅಂದರೆ ಅಯ್ಯೋ ನಿಮ್ಮ ಜೊತೆ ನಾನು ಇರಬೇಕಾಗಿತ್ತು ಅನ್ನಿಸ್ತು ತುಂಬ ಥ್ಯಾಂಕ್ಸ್ ಅಭಿಮಾನಿಗಳಿಗೆ ಎಲ್ಲರಿಗೂ ಕೂಡ ಧನ್ಯವಾದ ಹೇಳ್ತೀನಿ ಮತ್ತು ನಾವು ಇನ್ನೊಂದ್ಸತಿ ಸೇರಿ ಒಂದು ಒಳ್ಳೆಯ ಪ್ರೋಗ್ರಾಮ್ ಮಾಡೋಣ ನಾವೆಲ್ಲ ಸೇರಿ ಆದಷ್ಟು ಬೇಗ ಬಂದ್ಕೊಳ್ಳಿ ನಿಮ್ಗೆಲ್ರಿಗೂ ಸಿಗ್ತೀನಿ ಧನ್ಯವಾದಗಳು ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್